ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಹಾಸ್ಯ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ರೋಹಿಣಿ ಮನೋಜ ಮಾತಾಡ್ತಾ ಇರ್ತಾರೆ. ಒಂದ ಆ ಕಳ್ಳನೇ ಬಂದು ಕೊಟ್ಟಿರ್ಬೇಕು, ಇಲ್ಲ ಸೂರ್ಯನೇ ಏನಾದ್ರು ಯಾರಿಗಾದ್ರೂ ಹೇಳಿ ಮಾಡ್ಸಿರ್ಬೇಕು ಅಂತೇಳಿ ಮನೋಜನ್ ಜೊತೆ ಹೇಳ್ತಾ ಇರ್ತಾರೆ. ಅದಕ್ಕೆ ಮನೋಜ ಇದ್ದ ನೋ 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 ಅವನು ಈಗೆಲ್ಲ ಮಾಡಿರೋಕ್ ಸಾಧ್ಯನೇ ಇಲ್ಲ. ಏನ್ ಮನೋಜ್ ಸಡನ್ ಆಗಿ ಅವ್ರ ಕಡೆ ಮಾತಾಡ್ತಿದ್ದೀರಲ್ಲ ಅಂತ ಅಂತಾರೆ. ರೋಹಿಣಿ, ಸೂರ್ಯನಿಗೆ ಸ್ವಲ್ಪ ಮುಂಗೋಪ ಜಾಸ್ತಿ, ಕೋಪದಲ್ಲಿ ಕೂಗಾಡ್ತಾನೆ, ಕೈ ಕೂಡ ಮಾಡ್ತಾನೆ, ಆದ್ರೆ ಕಳ್ತನ ಮಾಡೋದು ಸುಳ್ಳು ಹೇಳೋದು ಅದಿಲ್ವೇ ಇಲ್ಲ. ಮೇ ಬಿ ಆದ್ರೆ ಕಳ್ಳ ಖಂಡಿತ ದುಡ್ಡನ್ನ ಇದ್ ಮಾಡಿರ್ತ ಕದ್ದಿರ್ತಾನೆ ಅಂತ ಹೇಳಿ ಹೇಳ್ತಾನೆ. ಈಗ ದುಡ್ಡನ್ನ ಹೇಗೆ ಕರೆಕ್ಟಾಗಿ ವಾಪಸ್ ಕೊಡಕ್ ಸಾಧ್ಯ ಅಂತ ಹೇಳ್ತಾನೆ. ಈಗ ನೋಡು, ಅವ್ರ ಬಗ್ಗೆ ತಿಳ್ಕೊಂಡು ನಮ್ಗೆ ಏನಾಗ್ಬೇಕು, ನಮ್ ದುಡ್ಡು ನಮಗ್ ಸಿಕ್ತಲ್ಲ ಅಷ್ಟ್ ಸಾಕ್ ಬಿಡು, ದುಡ್ಡು ಸಿಕ್ಕಿದ್ರೆ ಸಾಕ ಮನೋಜ್, ಅದ್ ಹೇಗ್ ಸಿಕ್ತು ಅಂತ ತಿಳ್ಕೊಳ್ಳೋದ್ ಬೇಡ್ವಾ? ಅಯ್ಯೋ ಅದರಿಂದ ನಮ್ಗೆ ಏನಾಗ್ಬೇಕು, ನಾವು ಈ ಮನೇಲಿ ಇರೋದು, ಸೊ ನಾಳೆ ದಿನ ಏನೇ ಆದ್ರೂ ಕೂಡ ನಮಗೂ ಕೂಡ ರಿಫ್ಲೆಕ್ಟ್ ಆಗುತ್ತಿದು ಅಂತಾಳೆ. ಮೀನಾ ಆಚೆ ನಿಂತ್ಕೊಂಡು ಕೇಳ್ತಾ ಇರ್ತಾಳೆ. ರೋಹಿಣಿ ನೋಡ್ತಾ ಇರಿ, ಒಂದಿನ ಖಂಡಿತ ಸತ್ಯ ಹೊರ ಬರುತ್ತೆ ಅಂತ ಅಂತಾಳೆ. ಮೀನಾ ಆಚೆ ನಿಂತ್ಕೊಂಡು ಕೇಳ್ಕೊಂಡು ಗಾಬರಿ ಆಯ್ತಾಳೆ. ಸರಿ, ಆಮೇಲೆ ರೂಮ್ಗೆ ಹೋಯ್ತಾಳೆ. ರೂಮ್ಗೆ ಹೋಗಲ್ಲಿ ಬಟ್ಟೆ ಮಡ್ಸಕ್ಕೆ ಅಂತ ಕೂತಿರ್ತಾಳೆ. ಬಟ್ಟೆ ಮಡ್ಸಕ್ ಕೂತಿರ್ಬೇಕಾದ್ರೆ ಸೂರ್ಯ ಬರ್ತಾನೆ. ಬಂದವನೇ ಸೂರ್ಯ ರೂಮ್ನಲ್ಲಿ ಇವಳು ಪಾಪ ಬೇಜಾರಿಂದ ಬಟ್ಟೆ ಹಾಕೊಂಡಿರ್ತಾಳೆ. ಸೂರ್ಯ ಇದ್ದವನು, ಹೈ ನಿಮ್ಮ ಅಮ್ಮನ ಮನೆಗೆ ಹೋಗಿದ್ದೇನೆ, ಹೋಗಿದ್ದೆ, ಯಾವ ಆಂಡಳಮ್ಮನ್ ಕೇಳೋಗಿದ್ದೆ, ನಮ್ಮ ತಾಯಿ ಮನೆಗೆ ಹೋಗಕ್ಕೆ ಯಾರನ್ನೇನ್ ಕೇಳ್ಬೇಕು, ಓ ಏನ್ ರಿಸಲ್ಟ್ ಹೋಟೆಲ್ ಉಳ್ದು, ಐ ಗಂಡ ನನ್ ಲೆಕ್ಕಕ್ಕೆ ಇಲ್ವೇನೆ ನಿಂಗೆ, ಯಾರನ್ನ ಯಾಕೆ ಕೇಳ್ಬೇಕು ಅನ್ನೋ ಲೆವೆಲ್ಗೆ ಬಂದಿದೀಯೇನೆ ಅಂತಾನೆ. ನೀವೆಲ್ಲ ಕೆಲಸ ನನ್ ಕೇಳೇ ಮಾಡ್ತೀರಾ ಅಂತ ಅಂತಾಳೆ ಮೀನಾ. ನಿನಗೆ ಯಾವ ವಿಷಯ ಹೇಳ್ಬೇಕು ಯಾವ್ದನ್ನೂ ಮುಚ್ಚಿಟ್ಟಿಲ್ಲ ಗೊತ್ತಾ? ಹೌದಾ, ಹಾಗಾದ್ರೆ ಯಾವ್ದಾದ್ರು ವಿಷಯ ಹೇಳ್ಬಾರ್ದು ಅಂತ ಅನ್ಕೊಂಡಿದ್ರೆ ಬಾಯಿ ಬಡ್ಕೊಂಡ್ರು ನಿನ್ನ ಹತ್ರ ಹೇಳಲ್ಲ ಗೊತ್ತಾ? ಅದೆಲ್ಲ ಬಿಡು, ಸಿಕ್ಕಿದ್ದ ನಿನ್ ತಮ್ಮ? ಹ್ಮ್ ಸಿಕ್ಕಿದ್ದ ಅಂತಾಳೆ ಮೀನಾ. ಏನ್ ಹೇಳ್ದ ಅವನತ್ರ? ಏನೂ ಇಲ್ಲ, ಸುಳ್ಳುಗಳು ಬಗ್ಲಿದ್ರೆ ಹಂಗೆ ತೆಗೆದು ಹಿಂಬಿಡಿಸ್ಬಿಡ್ತೀನಿ ಅಂತ ಅಂತಾನೆ. ಕಾಗೆ ಸುಬ್ಬನ್ ಸಹವಾಸ ಸಹವಾಸ ಮಾಡ್ಬೇಡ ಅಂತ ಹೇಳಿ ಹೇಳಕ್ ಹೋಗಿದ್ದೆ, ನೀನೇ ತಾನೇ ಅವನ ಹತ್ರ ಹೇಳಿರೋದು, ನಾನು ಹೇಳ್ ಕಳ್ಸಿದ್ನಾ? ಹೋಗು ಅವನ ಹತ್ರ ಹೇಳು, ಕಾಗೆ ಸುಬ್ಬನಿಂದ ಯಾವುದೇ ಕಾರಣಕ್ಕೂ ಕೆಲಸ ಮಾಡ್ಬೇಡ ಅಂತ ಹೇಳ್ ಕಳ್ಸಿದ್ನಾ? ಇಲ್ಲ ಅಲ್ವಾ? ಇನ್ನೇನೆ ಮತ್ತೆ ನಿನ್ ತಮ್ಮ ನನ್ನ ಹತ್ರಕ್ ಬಂದು ರವಿಶಂಕರ್ ಏಯ್ ಬಾಬಾ ದಲ್ಲಾಳಿ ಕೆಲಸ ಮಾಡ್ಬೇಡ ಕಣಲೇ ಅಂತ ನನ್ನ ಹತ್ರ ಎಗರಾಡೋದು, ಅದಕ್ಕೆ ಮತ್ತೆ ಹೊಡೆದು ಬಿಟ್ರ ನೀವು. ಈಗ ಸದ್ಯಕ್ಕೆ ಕೊಟ್ಟಿಲ್ಲ ನಾನು, ಆಯ್ತಾ, ಕೊಡ್ತೀನಿ ಯಾವತ್ತೋ ಒಂದಿನ ನನ್ನ ಹತ್ರ ಇಕ್ಕಸ್ಕತ ನೋಟ್ನಲ್ಲಿ ಅಂತ ಅಂತಾಳೆ. ಅಂತಾನೆ ಸೂರ್ಯ.
ಹಂಗಂದ್ಮೇಲೆ ಅವಳು ಅದೇನಾಯ್ತು ಹೇಳಿ ಅಂತ ಅಂತಾರೆ. ಹಂಗಂದ್ರೂ ಕೂಡ ಸೂರ್ಯ ಹೇಳೋದಿಲ್ಲ. ಈ ಸಾರಿ ಬರೀ ಕೈ ಹೋಗಿದೆ, ನೆಕ್ಸ್ಟ್ ಟೈಮ್ ಹಂಗೆ ಕಾಲ್ನೇ ಎಗರಿಸ್ಬಿಡ್ತೀನಿ ಅಷ್ಟೇ ಅಂತಾನೆ. ಅವನು ಏನಕ್ಕೆ ಮತ್ತೆ ನಿಮ್ಮ ಹತ್ರ ಬಂದಿದ್ದ, ಮತ್ತೆ ಏನಕ್ಕೆ ಗಲಾಟೆ ಮಾಡ್ದ, ಎಲ್ಲ ಮುದ್ದೆ ಅವ್ರಿಗೆ ಕಳ್ಸಾರ್ ಮಹಿಮೆ ಅಂತ ಅಂತಾನೆ. ಲೈ ನಿನ್ಗೊಂದ್ ಮಾತು ಹೇಳ್ಬೇಕು ಕಣೆ. ಏನು ಅಂತ ಅಂತ, ಇನ್ನು ಮುಂದೆ ನೀನು ನಿಮ್ಮ ಅಮ್ಮನ ಮನೆಗೆ ಹೋಗ್ಬೇಡ ಅಂತ ಅಂತಾಳೆ. ನಮ್ಮಮ್ಮನ ಮನೆಗೆ ಹೋಗ್ಬೇಡ ಅಂತಂದ್ರೆ ಹಿಂಗೆ ಅಂತ ಕೇಳ್ತಾಳೆ. ಆ ಕೇಳಿದಾಗ ಅದಕ್ಕೆ ನೋಡು, ನಿಮ್ಮ ಅಮ್ಮನ ಮನೆಗೆ ಹೋಗ್ಬೇಡ ಅಂತ ನಾನು ಹೇಳಲಿಲ್ಲ, ನಿಮ್ಮ ಅಮ್ಮನ ಮನೆಗೆ ಹೋಗದೆ ನೀನು ಅಲ್ಲೇ ದೇವಸ್ಥಾನದ ಹತ್ರನೋ ಅಲ್ಲೆಲ್ಲಾದ್ರೂ ಸಿಗ್ತಾರಲ್ಲ ನಿಮ್ಮಮ್ಮ, ಅಲ್ಲಿ ಮಾತಾಡು ಅಂತ ಹೇಳ್ತಾಳೆ. ಆ ನಂತರ ಅಲ್ಲಿ ಇತ್ತ ಶ್ರುತಿ ಶ್ರುತಿ ತಾಯಿ ರವಿ ಜೊತೆ ಮಾತಾಡ್ತಾ ಇರ್ತಾರೆ. ನೋಡಿ, ನಾನು ನೀವು ಒಪ್ಪಿದ್ರೆ ರೆಸ್ಟೋರೆಂಟ್ನೇ ಮಾಡೋಣ ಅಂತ ನಾನು ಸಿದ್ಧವಿದ್ದೀನಿ ಅಂತ ಅಂತಾರೆ. ಆಮೇಲೆ ರೆಸ್ಟೋರೆಂಟ್ ಅಲ್ಲಿ ಇದ್ದಂತಹ ರವಿ ಓನರ್ ಬಂದು ಏನ್ ಏನ್ ಗಲಾಟೆ ಅಂತ ಕೇಳ್ತಾರೆ. ಏನಿಲ್ಲ ಏನಿಲ್ಲ ಸರ್ ಅಂತ ಅಂತಾರೆ. ಆಮೇಲೆ ರವಿ ಇಲ್ಲೆಲ್ಲ ಮಾತಾಡೋದು ಜಾಗ ಅಲ್ಲ, ನಡೀರಿ ಅಂತ ಅಂತಾರೆ. ಆಮೇಲೆ ಶ್ರುತಿ ತಾಯಿ ಇದ್ದವಳು, ನೋಡಿ ನಾನೇ ಸ್ವಂತ ರೆಸಾರ್ಟ್ ಮಾಡ್ಬೋದು, ಯಾಕೆ ಹಿಂಗ್ ಮಾಡ್ತಾ ಇದ್ದೀರಿ, ಆ ನಾನ್ ನೋಡಿ ನಾನು ಶ್ರುತಿ ಕೈಲಿ ಕಳ್ಸಿದ್ದು ಪ್ರವಾಸದ್ದು ಅವಮಾನ ಮಾಡೋಕ್ಕಲ್ಲ ಅಂತ ಹೇಳ್ತಾರೆ. ಅಷ್ಟ್ರಲ್ಲಿ ಕಸ್ಟಮರ್ ಬರ್ತಾರೆ, ಬಿರಿಯಾನಿ ರೆಡಿನಾ ಅಂತ ಅಂತಾರೆ. ಆಮೇಲೆ ಮತ್ತೆ ಯಾಕಪ್ಪ ಮಾತಾಡ್ತಿದೀಯಾ, ಡಿಸ್ಟರ್ಬ್ ಆಗಲ್ವಾ ಅಂತ ಅಂತಾರೆ. ನಾನು ಬರ್ತೀನಿ ನಡೀರಿ ಅತ್ತೆ, ಯಾಕೆ ಹಿಂಗ್ ಮಾಡ್ತಾ ಇದೀರಾ, ನಾನು ಕೆಲಸ ಮಾಡೋ ಜಾಗಕ್ಕೆ ಬಂದು ನನಗೆ ಮುಜುಗರ ತರಿಸ್ತಿದ್ದೀರಲ್ಲ ಅಂತ ಹೇಳ್ತಾಳೆ. ಶೀಲಾ, ಅಳಿಯಂದ್ರೆ ನೀವು ಮಾತಾಡೋ ಮಾತು ನನಗೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ, ನಿಮ್ ಲೈಫಲ್ಲಿ ತಲೆ ಹಾಕ್ಬೇಡಿ ಅಂತ ಶ್ರುತಿ ಕೈಲಿ ಹೇಳಿದೀರ, ಹಂಗಾದ್ರೆ ನಿಮ್ ಬಗ್ಗೆ ಕಾಳಜಿ ವಹಿಸ್ಬಾರ್ದಾ? ಅಯ್ಯೋ ಅತ್ತೆ, ನಾನು ಹಾಗೆಲ್ಲ ಹೇಳಿಲ್ಲ, ತಪ್ಪಾಗಿ ತಿಳ್ಕೊಂಡಿದ್ದೀರಾ ನೀವು, ಮನೇಲಿ ಮಾತಾಡೋಣ, ಇಲ್ಲಿಂದ ಹೋಗಿ ಅತ್ತೆ ಅಂತ ಅಂತ. ಆದ್ರೂ ಕೂಡ ಶೀಲಾ, ಯಾಕಳಿಂದರೆ ಮತ್ತೆ ಆ ಹನಿಮೂನ್ಗೆ ಹೋಗಲ್ಲ ಅಂತ ಅಂದ್ರೆ ನಾವ್ ತಕ್ಕೊಟ್ರೆ ಹೋಗಲ್ವಾ, ನೀವ್ ನಮ್ ಮಗನ್ ತರ ಅಂತ ಅನ್ಕೊಂಡಿದ್ವಿ, ಯಾಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅಂತಂದ್ರೆ ರವಿಗೆ ಕೋಪ ಬಂದು, ನಂಗೇನು ಅರ್ಥ ಆಗೋದ್ ಬೇಡ, ದಯವಿಟ್ಟು ಇಲ್ಲಿ ಹೋಗಿಂತ ಹೋಗಿ ಅತ್ತೆ. ಏನ್ ಅಳಿಯಂದ್ರೆ ಹಿಂಗೆಲ್ಲ ಮಾತಾಡ್ತೀರಾ, ಹಾ ನಮಗ್ ಗೊತ್ತಿಲ್ದಲೆ ಮಗಳು ಕರ್ಕೊಂಡೋಗಿ ಮದ್ವೆ ಆದ್ರಿ, ಬೇರೆ ಯಾರಾದ್ರೂ ಆಗಿದ್ರೆ ಕ್ಷಮಿಸ್ತಾನೆ ಇರ್ಲಿಲ್ಲ, ಆದ್ರೆ ನಾವೆಲ್ಲವನ್ನೂ ಕೂಡ ಮರ್ತು ನಿಮ್ಮನ್ನ ಚೆನ್ನಾಗ್ ನೋಡ್ಕೊಳ್ತಾ ಇದ್ದೆ, ಆದ್ರೂ ನಮ್ ಮೇಲೆ ಏನ್ ಕೋಪ ಅಂತ ಹೇಳಿ ಕೇಳ್ತಾಳೆ. ಅಷ್ಟರಲ್ಲಿ ರೆಸ್ಟೋರೆಂಟ್ ಇಂದ ಸ್ಟಾಫ್ ಬರ್ತಾರೆ. ರವಿ ಸ್ಟವ್ ಮೇಲೆ ಏನ್ ಇಟ್ಟಿದ್ದು, ಸೀದು ವಾಸನೆ ಬರ್ತಾ ಇದೆಯಲ್ಲ ಅಂತ, ಅಯ್ಯೋ ಅಂತೇಳಿ ರವಿ ಆ ಕಡೆ ಹೋಗ್ತಾನೆ. ಮತ್ತೆ ಶೀಲಾ, ಅಳಿಯಂದ್ರೆ ಇಲ್ಲಿ ನಾನು ಮಾತಾಡ್ತಾ ಇರ್ಬೇಕಾದ್ರೆ ಯಾಕೆ ಹೋಗ್ತೀರಾ ಅಂತ ಕೇಳ್ತಾರೆ. ನಿಮ್ಮಿಂದ ಅಡಿಗೆ ಅರ್ಧದಲ್ಲೇ ಬಿಟ್ಟು ಬಂದಿದೆ, ಸೀದು ಹೋಗ್ತಾ ಇದೆ ಅಂತ ಹೇಳಿ ಹೋಗ್ತಾರೆ. ನನ್ನ ಮಗಳಿಗೂ ಜೀವನನೂ ಕೂಡ ಹೀಗೆ ಸೀದೋಗುತ್ತೋ ಏನೋ ಅಂತ ಭಯ ಆಗ್ತಾ ಇದೆ, ಅವಳು ಆಸೆ ಪಡ್ತಾ ಇದ್ದಾಳೆ ಅಂತ ಕರ್ಕೊಂಡು ಹೋದ್ರೆ ಏನಾಗುತ್ತೆ ನಿಮ್ಗೆ ಅಂತ ಅಂತಾರೆ. ರವಿ ಕೋಪ ಬಂದ್ಬಿಟ್ಟು, ನಿಮಗ್ ಅರ್ಥ ಆಗ್ತಾ ಇಲ್ವಾ ಹೇಳೋದು, ಬೇಕಿದ್ರೆ ಅವಳೊಬ್ಳೆ ಹನಿಮೂನ್ಗೆ ಹೋಗಿ ಕೇಳಿ, ಕೆಲಸ ಮಾಡೋ ಜಾಗಕ್ಕೆ ಇರಿಟೇಟ್ ಮಾಡ್ಬೇಡಿ, ಇಲ್ಲಿಂದ ಹೋಗಿ ಅಂತ ಹೇಳಿ ಬೈದು ಹೊರಟೋಗ್ತಾನೆ. ರವಿ ಹತ್ರ ಮ್ಯಾನೇಜರ್ ಬಂದು, ಯಾರೋ ಅವರು ಯಾಕೋ ಹಿಂಗೆ ಅರ್ಚಾಡ್ತಾ ಇದೀಯಾ? ಏ ಅತ್ತೆ ಸರ್ ಏನೋ ಪ್ರಾಬ್ಲಮ್ ಇತ್ತು ಸಂಸಾರದಲ್ಲಿ, ಹಾಗಾಗಿ ಮಾತಾಡೋಕ್ ಬಂದ್ರೆ. ಮ್ಯಾನೇಜರ್ ಇದು ನಿಮ್ ಪರ್ಸನಲ್ ವಿಚಾರ ಇದ್ರೆ ಮನೆಯಲ್ಲಿ ಇಟ್ಕೊಳ್ಳಿ, ಅಡ್ಗೆ ಚೆನ್ನಾಗಿ ಮಾಡ್ತೀರಾ, ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳಿ ನಿಮ್ಮನ್ನ ಶೆಫ್ ಆಗಿ ಇಟ್ಕೊಂಡಿದೀವಿ, ಇನ್ನೊಂದ್ಸಲ ಈ ತರ ಏನಾರ ಆದ್ರೆ ಕೆಲಸದಿಂದ ತೆಗಿಬೇಕಾಗತ್ತೆ ಅಂತ ಹೇಳಿ ವಾರ್ನ್ ಮಾಡಿ ಕಳಿಸ್ತಾರೆ. ಆನಂತರ ರವಿ ಮನೆಗೆ ಬಂದು ನಡೆದಂತ ಸುದ್ದಿ ಎಲ್ಲ ಶ್ರುತಿ ಜೊತೆ ಮಾತಾಡ್ತಾನೆ. ಆ ಮಾತಾಡಿದಾಗ ಅದಕ್ಕೆ ನಮ್ಮಮ್ಮ ನಿನ್ನನ್ನ ಮಾತಾಡ್ಸಕ್ ಬಂದಿರೋದೇ ಅದಕ್ಕೆ, ನಿನ್ನನ್ನ ಓನರ್ ರೆಸ್ಟೋರೆಂಟ್ ಓನರ್ ಎಲ್ಲ ಹಿಂಗೆಲ್ಲ ಅಂದ್ರು ಅಂತಾನೆ ನಮ್ಮಮ್ಮ ನಿನ್ನ ಹತ್ರ ಮಾತಾಡಿ ನಿನಗೆ ಬೇರೆ ವ್ಯವಸ್ಥೆ ಮಾಡೋಣ ಅಂತ ಬಂದಿರೋದು, ಅದಕ್ಕೆ ಯಾಕೆ ನೀನ್ ನಮ್ಮಮ್ಮನ ಮೇಲೆ ಹಂಗ್ ಬೇಜಾರ್ ಮಾಡ್ಕೊಂಡ್ ಮಾತಾಡ್ತೀಯ, ಹಂಗೆಲ್ಲ ಮಾತಾಡ್ಬೇಡ ಅಂತ ಹೇಳಿ ಅಂತಾಳೆ ಶ್ರುತಿ. ಆನಂತರ ಇಲ್ಲಿ ಮನೋಜ ಪಾಪ ರಂಗನಾಥ್ ಅವರು ಸ್ನಾನ ಮಾಡಕ್ಕೆ ಅಂತ ಹೋಗಿರ್ತಾರೆ, ಪ್ಯಾಂಟ್ ಬಿಚ್ಬಿಟ್ಟು. ಇವನು ಮನೋಜ್ ಅವ್ರ ಅಮ್ಮನ ಹತ್ರ ದುಡ್ಡು ಕೇಳ್ತಾನೆ, ಅಮ್ಮ ದುಡ್ಡಿದ್ರು ಕೊಡಮ್ಮ, ನಾನು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ ಅಂತ. ಕೆಲಸ ಮಾಡ್ತಾ ಇದೀಯಲ್ಲೋ ಅಂತ ಕೇಳ್ತಾಳೆ. ಇಲ್ಲಮ್ಮ, ನಾನು ಬೇರೆ ಕೆಲಸ ಹುಡ್ಕೋತಾ ಇದ್ದೀನಿ, ಹಂಗಾಗಿ ಯಾವಾಗ್ಲೂ ನಿನ್ಗಿದ್ ನಾನು ದುಡ್ಡು ಕೊಡ್ಬೇಕು, ಹೋಗು ನನ್ನ ಹತ್ರ ಇಲ್ಲ, ರೋಹಿಣಿ ಕೇಳು ಅಂತ ಹೇಳಿ ಹೊರಟೋಗ್ತಾಳೆ.
ವೆಬ್ನಿಂದ ದೊರೆತ ಕೆಲವು.
ಆಮೇಲೆ ಹಂಗಂದವಳು ಮತ್ತೆ ಇಲ್ಲಿ ಬಂದು ಆ ಮನೋಜ ಆ ರೂಮಿಗೆ ಬರ್ತಾನೆ, ರಂಗನಾಥ್ ಅವ್ರ ರೂಮ್ಗೆ. ರಂಗನಾಥ್ ಅವ್ರು ಬಿಚ್ಚಿಟ್ಟಿದಂತ ಪ್ಯಾಂಟ್ ಅಲ್ಲಿ ಮುನ್ನೂರು ರೂಪಾಯಿ ಎತ್ಕೊಂಡು ಹೊರಟೋಗ್ತಾನೆ. ಪಾಪ ರಂಗನಾಥ್ ಅವ್ರು ಸ್ನಾನ ಮುಗಿಸ್ ಬಂತಾರೆ, ಏನೇ ಶಾಂತಿ, ಏನಕ್ಕಾದ್ರೂ ಬೇಕು ಅಂತ ದುಡ್ಡು ತಗೊಂಡ ಅಂತ. ಇಲ್ಲ ರೀ, ನಾನೆಲ್ಲಿ ತಗೊಂಡಿದ್ದೀನಿ. ಹೌದಾ ಮನೋಜ, ಬಾರೋ ಇಲ್ಲಿ, ನನ್ಗೆ ಚಿಲ್ಲರೆ ಇಲ್ಲ, ಒಂದ್ ಐನೂರು ರೂಪಾಯಿ ಚಿಲ್ಲರೆ ಕೊಡು. ಅಯ್ಯೋ ಅಪ್ಪ ನನ್ನ ಹತ್ರ ಇಲ್ಲಪ್ಪ, ನಾನೆಲ್ಲ ಫೋನ್ ಪೇ ಗೂಗಲ್ ಪೇನಲ್ಲೇ ಮುಗಿಸ್ತೀನಿ, ನನ್ನ ಹತ್ರ ಕ್ಯಾಶ್ ಇಲ್ಲಪ್ಪ ಅಂತ ಅಂತಾರೆ. ಆಮೇಲೆ ಶಾಂತಿ ಇದ್ದವಳು, ಅಯ್ಯೋ ಎಲ್ಲೋ ಟೀಗೋ ಏನಕ್ಕೋ ಖರ್ಚು ಮಾಡಿರ್ತೀರ ಬಿಡ್ರಿ, ಸೂಪ್ಕೋ ಏನಕ್ಕೋ, ಇಲ್ವಲ್ಲ ಇವತ್ತು ಈಶ್ವರ್ ಕೊಟ್ರು ಟೀಗೆ ಅಂತ, ಬಿಡ್ಲಿ ಬಿಡ್ರಿ ದೋಸೆ ಮಾಡ್ಕೊಡ್ತೀನಿ ಬಿಸಿ ಬಿಸಿ, ಬನ್ನಿ ತಿನ್ನಿ ಅಂತ ಅಂತಾಳೆ. ಆದ್ರೂ ರಂಗನಾಥ್ ಅವ್ರಿಗೆ ಎಲ್ಲೋ ಒಂದ್ ಕಡೆ ಅನುಮಾನ ಸುಳಿದಾಡಕ್ ಶುರುವಾಗುತ್ತೆ, ಮನೋಜಂದೇ ಇರ್ಬೋದು ಇದೆಲ್ಲ ಅಂತ ಹೇಳಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. Thanks for watching. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ನೋಡಿ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.